ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ TV ಒಳ್ಳೆಯ ಒಂದು ಸದಾಶಿವನಗರದಲ್ಲಿ ಭಾಳ ಅದ್ಧೂರಿಯಾಗಿ ಅವರ ಒಂದು ಆಫೀಸ್ ಓಪನಿಂಗ್ ಮಾಡಿದ್ದಾರೆ. 8 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಭಾಳ ಉತ್ತಮ ಜರ್ನಲಿಸಮ್ ಕೊಡ್ತಾ ಇದ್ದಾರೆ. ಅಂದರೆ ಯಾವ ಪಕ್ಷಪಾತ ಅಲ್ಲದೆ ಒಂದು ಬ್ಯಾಲೆನ್ಸ್ಡ್ ಆಗಿ ಒಂದು ರೀತಿ ಅಂಪೈರ್ ರೀತಿಯಲ್ಲಿ ಕೆಲಸ ಮಾಡಿ ಜನರಿಗೆ ಸತ್ಯ ನುಡಿತಾ ಇದ್ದಾರೆ. ಇದೇ ರೀತಿ ಕೆಲಸಗಳು ಕರ್ನಾಟಕ TV ಅವರ ಎಲ್ಲ ಒಂದು ಸದಸ್ಯರು ಮತ್ತು ಎಲ್ಲ ಸ್ಟಾಫು ಎಲ್ಲರಿಗೂ ಇದೇ ಥರ ಒಳ್ಳೆ ಜರ್ನಲಿಸಮ್ ಕೊಡಿ, ಜನರಿಗೆ ವಿಚಾರ ತಿಳಿಸಿ, ಜನರಿಗೆ ಸತ್ಯ ಏನಿದೆ ಅಂತ ಹೇಳಿ ಹೊರತು ನಿಮ್ಮ ಒಂದು ಅಥವಾ ಒಂದು ಆಳುವ ಶಕ್ತಿಗಳಿಗೆ ಯಾವ್ದು ಲಾಭ ಆಗೋದಕ್ಕಿಂತ ಕರ್ನಾಟಕ ಜನರಿಗೆ ಯಾವ್ದು ಲಾಭ ಆಗುತ್ತೆ ಆ ರೀತಿ ಸತ್ಯ ನುಡಿದ್ರೆ ಭಾಳ ಒಳ್ಳೆ ಜರ್ನಲಿಸಮ್ ಆಗುತ್ತೆ. ನಿಮ್ಮನ್ನು ನೋಡಿ ಭಾಳ ಜನ ಮೀಡಿಯಾದವರು ಕಲಿತಾರೆ, digital media, YouTube media, social media. So ಆ ನಿಟ್ಟಿನಲ್ಲಿ ಕರ್ನಾಟಕ TV ಇದೇ ರೀತಿ ಮಾದರಿ ಕೆಲಸ ಮುಂದುವರಿಸಲಿ. 8 ವರ್ಷ ಇವಾಗ ಕನ್ನಡ ಜೊತೆ ಇಂಗ್ಲೀಷು, ಹಿಂದಿ ಆ ರೀತಿ ಎಲ್ಲ ರೀತಿ ಬೆಳೀತಾ ಇದೆ. ಭಾಳ ಒಳ್ಳೆ ಬೆಳವಣಿಗೆ, ಒಳ್ಳೆಯದಾಗಲಿ. ನಮಗೆ ನಿಜವಾದ ಶಿಕ್ಷಣದ ಗುರಿ ಏನಂದರೆ ಅದು ಕೇವಲ ನಾವು ಓದಿ ಡಿಗ್ರಿ ಪಡೆದು ಅದರಲ್ಲಿ ಒಂದು ಕೆಲಸ ಪಡೆಯೋದು, ನಮ್ಮ ಸಂಸಾರ ನಮ್ಮ ಜೀವನ ನೋಡ್ಕೊಳ್ಳೋದಷ್ಟೇ ಅಲ್ಲ, ಒಂದು ಉತ್ತಮ ಸಮಾಜ ಕಟ್ಟೋದೇ ಶಿಕ್ಷಣದ ಗುರಿ. ಅವಾಗ ಏನು ಮಾಡಬೇಕು ಅಂದರೆ ಎಲ್ಲ ಅನ್ಯಾಯಗಳು ಪ್ರಶ್ನೆ ಮಾಡಬೇಕು. ಕೇವಲ ನಮಗಾಗಿರೋ ಅನ್ಯಾಯ ಮಾತ್ರ ಅನ್ಯಾಯ ಅಲ್ಲ, ಸಮಾಜದಲ್ಲಿರೋ ಪ್ರತಿಯೊಂದು ಅನ್ಯಾಯನೂ ಅದನ್ನು ಗುರುತಿಸಿ ಅದಕ್ಕೆ ಒಂದು ಪರಿಹಾರ ಕೊಡೋದು ಭಾಳ ಮುಖ್ಯ. ಸೊ ಆ ದೃಷ್ಟಿನಲ್ಲಿ ನಾವು ಕರ್ನಾಟಕ TV ಆಗಿರ್ಬೋದು, ಅನೇಕ ಒಂದು ಇದೇ ಥರ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳು, ಒಳ್ಳೆ ಮಾಧ್ಯಮ ಪ್ಲ್ಯಾಟ್ಫಾರ್ಮ್ಗಳು ಸತ್ಯ ನುಡಿತಾ ಇದ್ದಾರೆ. ನಿಮ್ಮ ಮುಖಾಂತರನೂ ಕೂಡ ಈ ರೀತಿ ಜನರಿಗೆ ಏನೇನು ಸಮಸ್ಯೆಗಳಿದೆ, ಏನೇನು ಪರಿಹಾರಗಳಿದೆ ಮತ್ತು ನಾವು ಅದನ್ನು ಯಾವ ರೀತಿ ಅದ್ರಲ್ಲಿ ಪಾಲ್ಗೊಳ್ಬೋದು, ಭಾಳ ಮುಖ್ಯವಾಗಿ ನಾವು ಹೇಗೆ ಪಾಲ್ಗೊಳ್ಬೋದು ಯುವಕರಾಗಿ ಅಂದರೆ ಜನಜಾಗೃತಿ ಒಂದು, ಅದನ್ನು ವಿಚಾರಗಳು, ಚರ್ಚೆಗಳು, ಸಂವಾದ ಕಾರ್ಯಕ್ರಮಗಳು, ಅದ್ರ ಜೊತೆ ನಮಗೆ ಹೋರಾಟನೂ ಭಾಳ ಮುಖ್ಯ ಆಗುತ್ತೆ. ಸಮಾಜದ ರಚನಾತ್ಮಕ ಸಮಸ್ಯೆಗಳಿಗೆ ಯಾವ ರೀತಿ ಸರ್ಕಾರ ಇದನ್ನು ಮಾಡಬೇಕು ಅಥವಾ ಇದನ್ನು ಮಾಡಬಾರ್ದು ಅನ್ನೋದು ಭಾಳ ಮುಖ್ಯ. ಮೂರನೇ, ನಮ್ಮದೇ ರೀತಿಯಲ್ಲಿ ಸೇವೆ ಮಾಡೋದು, ಸಮಾಜಕ್ಕೆ ನಾವು ಸೇವೆ ಕೊಟ್ಟು ಸಮಾಜಕ್ಕೆ ನಮ್ಮ ರೀತಿಯಲ್ಲಿ ವಾಪಸ್ ಕೊಡೋದು. ಸೊ ಈ ರೀತಿಯಲ್ಲಿ ಸಮಾಜದ ಸಮಸ್ಯೆಗಳನ್ನ ಪ್ರಶ್ನೆ ಮಾಡಿ ಅದಕ್ಕೆ ಪರಿಹಾರ ಕೊಡೋದು ಭಾಳ ಮುಖ್ಯ. ನಾನು ಯಾವಾಗಲೂ ಹೇಳ್ತೀನಿ, ನೀವು ಎಲ್ಲ ರೀತಿಯೂ ಓದೋದು ಮುಖ್ಯ ಆಗುತ್ತೆ, ಮ್ಯಾಥ್ಸು, ಸೈನ್ಸು, ಇಂಜಿನಿಯರಿಂಗು ಓದೋದು ಮುಖ್ಯ ಆಗುತ್ತೆ ಖಂಡಿತ. ಬಟ್ ಅವೆಲ್ಲ ಒಂದು ಕೆಲಸಕ್ಕೋಸ್ಕರ ಎಷ್ಟು ಅನುಕೂಲ ಆಗುತ್ತೆ. ಅದೇ ದೇಶ ನಿರ್ಮಾಣ ಮಾಡೋದಕ್ಕೆ ಭಾಳ ಮುಖ್ಯ ಆಗೋದು ಆರ್ಟ್ಸು, ಹ್ಯುಮ್ಯಾನಿಟೀಸು. ಸೊ ಅದಕ್ಕೆ ಸಾಹಿತ್ಯ, ಇತಿಹಾಸ, ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್ ಇದೆಲ್ಲ ಕೂಡ ನಾವು ಓದಿ ನಾವು ಅರ್ಥ ಮಾಡ್ಕೊಂಡು ಸಮಾಜದ ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ನಮ್ಮ ಕರ್ತವ್ಯ ಆಗುತ್ತೆ. 24 ಚಾನಲ್ಗಳಿದೆ ಕರ್ನಾಟಕ TV. So ಎಲ್ಲ ಚಾನಲ್ಗಳು ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ನ್ಯೂಸ್ ಕೊಡ್ತಾರೆ. ಅದೇ ರೀತಿ ನಾವು ಕೂಡ ಒಳ್ಳೆ ಕೆಲಸ ಮಾಡ್ತಾ ಬರೋಣ, ನಮ್ಮ ಕರ್ನಾಟಕ, ನಮ್ಮ ಭಾರತನ ಬೆಳೆಸ್ತಾ ಬರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಎಂದೆಂದಿಗೂ ನಿಮ್ಮ ಜೊತೆ ಇರ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.